ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ Bhagya lakshmi ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ತಾಂಡವ್ ತುಂಬ ಹೊಟ್ಟೆ ನೋವಿಂದ ಹೊಟ್ಟೆನೇ ಹಿಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಗೌರವ್ಗೆ ಫುಡ್ ಆರ್ಡರ್ ಮಾಡು ಅಂತ ಹೇಳಿರ್ತಾನಲ್ವಾ, ಸೊ ಅದಕ್ಕೋಸ್ಕರ ಫುಡ್ಗೋಸ್ಕರ ವೇಟ್ ಮಾಡ್ತಾ ನಿಂತ್ಕೊಂಡಿರ್ತಾನೆ. ಆಗ ಶೇಷ ಅಲ್ಲಿಗೆ ಬಂದು, ಯಾಕೆ ತಾಂಡವ್ ನಿಂಗೆ ಹುಷಾರಿಲ್ಲವಲ್ಲ, ಮೇಲೆ ಹೋಗಿ ಮಲ್ಕೋಬಾರ್ದಾ, ಯಾಕೆ ಈ ಥರ ಅಡ್ಡಾಡ್ತಾ ಇದೀಯಾ ಅಂತ ಕೇಳಿದಾಗ, ಇಲ್ಲ ಶ್ರೇಷ್ಠ, ಫುಡ್ಗೆ ಆರ್ಡರ್ ಮಾಡಿದ್ದೆ, ಗೌರವ್ ತರ್ತಾ ಇದ್ದಾನೆ, ಈಗ ಹೋಗಿ ಊಟ ಮಾಡ್ತೀನಿ ಅಂತ ಹೇಳಿದಾಗ, ನೀನು ಫುಡ್ ಆರ್ಡರ್ ಮಾಡಿದೀಯಾ, ಹೊರಗಡೆಯಿಂದ ಫುಡ್ ತರಿಸಿದ್ರೆ ಬೇಡ ಅಂತೀಯಾ, ಈಗ ನೀನೇ ಫುಡ್ ಆರ್ಡರ್ ಮಾಡಿದೀಯಾ ಅಂತ ಕೇಳಿದಾಗ, ಏ ನೀನು ಆರ್ಡ್ರ್ ಮಾಡೋ ಹಾಳು ಮುಳು ಆರ್ಡ್ರ್ ಮಾಡಿಲ್ಲ, ಒಳ್ಳೆ ಊಟನೇ ಆರ್ಡ್ರ್ ಮಾಡಿದೆ, ಅದೇ ಆ ಗೌರವ್ ತೋರಿಸ್ತಾನಲ್ಲ ಊಟ, ಅದೇ ಊಟನೇ ಆರ್ಡರ್ ಮಾಡಿರೋದು ಅಂತ ಹೇಳಿದಾಗ ಗೌರವ್ ಅಲ್ಲಿಗೆ ಬಂದು ಊಟನ ಕೊಡ್ತಾನೆ. ತಾಂಡವ್ ಗೌರವ್ಗೆ ತುಂಬ thanks ರೀ, ಒಳ್ಳೆ ಕೆಲಸ ಮಾಡಿದ್ರಿ, ತುಂಬ ಹೊಟ್ಟೆ ನೋಯ್ತಾ ಇತ್ತು ಅಂತ ಹೇಳಿದಾಗ, ಸರ್ ನನಗೆ thanks ಹೇಳಬೇಡಿ ಸರ್, ಈ ಊಟ ಕೊಟ್ಟವ್ರಿಗೆ thanks ಹೇಳಿ, ಯಾಕಂದರೆ ಪಾಪ ಅವ್ರದ್ದು License ಇಲ್ಲ ಅಲ್ವಾ, ಆದರೂ ಕೂಡ ಅವರು ಫ್ರೀಯಾಗಿ ಊಟ ಮಾಡಿ ಕೊಟ್ಟರು ಸರ್, ಅದು ಅಲ್ಲದೆ ನಿಮ್ಗೆ ಹುಷಾರಾಗೋವರೆಗೂ ಅವರೇ ಅಡುಗೆ ಮಾಡಿ ಕೊಡ್ತೀನಿ ಅಂತ ಕೂಡ ಹೇಳಿದರು, ಅವರು ತುಂಬ ಒಳ್ಳೆಯವರು ಸರ್, ನೀವು ಚಿಂತೆ ಮಾಡಬೇಡಿ, ನಾಳೆಯಿಂದ ಊಟ ನಾನೇ ಹೋಗಿ ತರ್ತೀನಿ ಅಂತ ಹೇಳಿದಾಗ ಶೇಷನಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಆಗ ತಾಂಡವ್ ಊಟನ ಇಸ್ಕೊಂಡು ಹೋಗಿ ತಟ್ಟೆ ತೊಗೊಂಡು ತಟ್ಟೆ ಒಳಗಡೆ ಊಟ ಎಲ್ಲ ಹಾಕ್ಕೊಂಡು ತಿಂತಾ ಇರ್ತಾನೆ. ಆಗ ಶೇಷನಿಗೆ ತುಂಬ ಸಿಟ್ಟು ಮಾಡಿಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ತಾಂಡವ್, ಪಾಪ ಎಂಥ ಒಳ್ಳೆ ಮನಸ್ಸು ನೋಡೋವ್ರದ್ದು, ಅವ್ರಿಗೆ ಒಳ್ಳೇದಾಗ್ಲಪ್ಪ ದೇವರೇ, ನಾನು ಇವಾಗ ಊಟ ಮಾಡ್ತಾಯಿದ್ದೀನಿ, ಸೊ ಒಳ್ಳೇದನ್ನೇ ಬಯಸ್ತೀನಿ, ಅವ್ರು ಬೇಗ License ಸಿಗ್ಲಪ್ಪ, ಒಳ್ಳೇದಾಗಲಿ ಅವ್ರಿಗೆ, ಯಾವತ್ತೂ ಅವರು ಚೆನ್ನಾಗಿರಲಿ ಅಂತ ಹೇಳ್ಕೊಂಡು ಊಟ ಮಾಡ್ತಾನೆ ತಾಂಡವ್. ಈ ಕಡೆ ಭಾಗ್ಯ ಫುಡ್ ಆಫೀಸ್ಗೆ ಕಾಲ್ ಮಾಡ್ತಾ ಇರ್ತಾಳೆ. ಆಗ ಯಾರೂ ರಿಸೀವ್ ಮಾಡೋದನ್ನು ನೋಡಿ, ಯಾಕೆ ಯಾರೂ ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ಹಾಗಾದರೆ ಇನ್ನೊಂದು ನಂಬರ್ ಇದೆಯಲ್ಲ ಅದಕ್ಕೆ ಫೋನ್ ಮಾಡ್ತೀನಿ ಅಂತ ಇನ್ನೊಂದು ನಂಬರ್ಗೆ ಕಾಲ್ ಮಾಡ್ತಾಳೆ. ಆಗ ಆ ಕಡೆಯಿಂದ ಹಲೋ ಯಾರು ಹೇಳಿ ಅಂದಾಗ, ಇಲ್ಲ ಸರ್, ನಿನ್ನೆ ಇಲ್ಲಿಂದ ಫುಡ್ ತೊಗೊಂಡು ಹೋಗಿದ್ರಲ್ಲ, ಏನಾಯಿತು ಸರ್, ಯಾವಾಗ License ಸಿಗುತ್ತೆ, ಬೆಳಗ್ಗೆಯಿಂದ ಫೋನ್ ಮಾಡ್ತಾನೇ ಇದ್ದೀನಿ ಸರ್, ಆದರೆ ಯಾರೂ ರಿಸೀವ್ ಮಾಡ್ತಾ ಇಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಆಗ ಅವರು, ಏನು ರೀ ಮಾತಾಡ್ತಾ ಇದ್ದೀರಾ, ನಮಗೇನು ಬೇರೆ ಕೆಲಸ ಇಲ್ವಾ, ಅವ್ರಿಗೇನು ಬೇರೆ ಕೆಲಸ ಇಲ್ವಾ, ನಮಗೆ ಮಾಡೋಕ್ಕೆ 108 ಕೆಲಸ ಇದ್ದಾವಮ್ಮ, ನಿಮ್ಮದೇ ಮಾಡಿಕೊಂಡು ಕೂಡೋಕ್ಕಾಗಲ್ಲ ಅಂತ ಮಾತಾಡುವಾಗ ಇನ್ನೊಬ್ಬ ಸರ್ ಬಂದು ಯಾರು ಅಂತ ಕೇಳಿದಾಗ, ನಿನ್ನೆ ಬಂದಿದ್ರಲ್ಲ ಸರ್ ಅವರೇ ಅಂತ ಹೇಳ್ತಾನೆ ಆ ವ್ಯಕ್ತಿ. ಅದಕ್ಕೆ ಆ ಸರ್ ಇನ್ನೂ ಸ್ವಲ್ಪ ಟೈಮ್ ಬೇಕು ಅಂತ ಹೇಳಿ ಕಾಲ್ನ ಕಟ್ ಮಾಡಿಬಿಡ್ರಿ ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ ಸಡನ್ಲಿ ಕಾಲ್ನ ಕಟ್ ಮಾಡಿಬಿಡ್ತಾನೆ. ಈ ಕಡೆ ಭಾಗ ಯಾಕೋ ಕಾಲ್ನ ಕಟ್ ಮಾಡಿಬಿಟ್ರು, ಏನಾಯಿತು ಏನೋ ಅಂತ ತುಂಬ ಭಯ ಪಡ್ತಾ ಇರುವಾಗ ಹೊರಗಡೆಯಿಂದ ಒಂದು ವಾಯ್ಸ್ ಬರುತ್ತೆ, ಏನಾಯಿತು ಭಾಗ್ಯ ಅಂತ ಕನ್ನಿಕಾ ಹೊರಗಡೆಯಿಂದ ಮಾತಾಡ್ತಾಳೆ. ಆಗ ಎಲ್ಲರೂ ಒಂದು ಕ್ಷಣ ಕನ್ನಿಕಾನ ಅಲ್ಲಿ ನೋಡಿ ಶಾಕ್ ಆಗ್ತಾರೆ. ಏನೇ ಭಾಗ್ಯ, ಹೇಗೆ ನಡೀತಾ ಇದೆ ನಿನ್ನ ಬಿಸ್ನೆಸ್ಸು? ಹೌದು, License ಇಲ್ಲ ಅಂತ ಕೇಳ್ಪಟ್ನಲ್ಲ, License ಸಿಕ್ತಾ ಅಂತ ಕೇಳಿದಾಗ, ಏನೇ ಮನೆ ಹಾಳಿ, ಇದೆಲ್ಲ ನಿಂದೇ ಕೆಲಸನಾ ಅಂತ ಕೇಳಿದಾಗ, ಅಯ್ಯೋ ನಾನೇನು ಮಾಡಿಲ್ಲಪ್ಪ, ನಾನು ಫುಡ್ ಇನ್ಸ್ಪೆಕ್ಟರ್ಗೆ ಅವ್ರ ಪಾಪ License ಇಲ್ಲದೆ ಮಾಡ್ತಾ ಇದ್ದಾರೆ ಅಂತ ಹೇಳಿದೆ, ಉಳಿದದ್ದೆಲ್ಲ ಕೆಲಸ ಅವರೇ ಮಾಡಿದ್ರಲ್ಲ, ನನ್ನ ಮೇಲೆ ತಪ್ಪು ಹೊರಿಸ್ಬೇಡಮ್ಮ ಅಂತ ಕನ್ನಿಕಾ ಹೇಳಿದಾಗ, ಅಯ್ಯೋ ಮನೆ ಹಾಳಿ, ನನಗೆ ಗೊತ್ತು ಇದೆಲ್ಲ ನಿಂದೇ ಕೆಲಸ ಅಂತ, ನೀನೇನು ಮಾಡಿದರೂ ಈ ಭಾಗ್ಯನ ಮುಂದೆ ನಿಂದ್ರೋಕ್ಕಾಗಲ್ಲ, ಯಾವತ್ತಿದ್ರೂ ನಾನೇ ಗೆಲ್ಲೋದು, ನನ್ನ ಗೆಲ್ಲಿಸೋದು ನಿನಗೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಏನು ಮಾಡಿದರೂ ನಾನು License ತೊಗೊಂಡೇ ತೊಗೋತೀನಿ ಅಂತ ಚಾಲೆಂಜ್ ಮಾಡ್ತಾಳೆ ಭಾಗ್ಯ. ಈ ಕಡೆ ಪೂಜಾ ಜಿಮ್ ಒಳಗಡೆ ಬಂದಾಗ ಬಾಸ್ನ ಹುಡುಕ್ತಾಳೆ. ಆಗ ಆ ಬಾಸ್ ಇಲ್ಲದನ್ನು ನೋಡಿ ಈ ಪೀಡೆ ಎಲ್ಗೋ ಹೋಗಿದಾಗಿದೆ ಅಂತ ಹೇಳಿ ಬಾಸ್ನ ರೂಮ್ಗೆ ಹೋಗಿ ಎಲ್ಲ ಚೆಕ್ ಮಾಡಿಕೊಂಡು ಬರ್ತಾಳೆ. ಆಗ ಬಾಸ್ ಅವಳು ಹೋಗಿದ್ದನ್ನು ನೋಡಿ ಬಂದು ಅವಳ ಸ್ಯಾಂಡಲ್ನ ಕಟ್ ಮಾಡಿ ಬಿಸಾಕ್ತಾನೆ. ಆಗ ಸಡನ್ಲಿ ಅಲ್ಲಿ ಪೂಜಾ ಬಂದು, ಏನು ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಇದೇ ಚಪ್ಪಲಿ ಅಲ್ವಾ ನಿನ್ನೆ ನನ್ನ ಕಾಲು ತೊಳೆದಿದ್ದು, ನೋಡು ನಮ್ಮ ಜಿಮ್ನಲ್ಲಿ ಎಷ್ಟೊಂದು ಇಲಿಗಳಿವೆ ಅಂತ ಹೇಳಿದಾಗ, ಅಯ್ಯೋ ನನಗೆ ಗೊತ್ತು ಇದೆಲ್ಲ ನಿಂದೇ ಕೆಲಸ ಅಂತ, ನೀನೇ ನನ್ನ ಚಪ್ಪಲಿನ ಕಟ್ ಮಾಡಿದೀಯಾ ಅಂತ ಹೇಳ್ತಾಳೆ. ಆಗ ಬಾಸ್, ನಾನೇನು ಮಾಡಿಲ್ಲಮ್ಮ, ಇದೆಲ್ಲ ಇಲಿ ಕೆಲಸ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಕನ್ನಿಕಾ ಕಾರೊಳಗಡೆ ಕೂತ್ಕೊಂಡು ಫುಡ್ ಆಫೀಸರ್ಗೆ ಕಾಲ್ ಮಾಡಿರ್ತಾಳೆ. ನೋಡಿ, ಏನೇ ಆದರೂ ಅವಳಿಗೆ License ಸಿಗಬಾರ್ದು, ಸೊ ಏನು ಬೇಕಾದರೂ ಮಾಡಿ, ನಿಮಗೆ ಬೇಕಾಗಿರೋ ದುಡ್ಡನ್ನ ನಾನು ನಾಳೆನೇ ಸೇರಿಸ್ತೀನಿ, ಯಾವುದೇ ಕಾರಣಕ್ಕೂ ಅವಳಿಗೆ ಫುಡ್ License ಸಿಗಬಾರ್ದು ಅಂತ ಹೇಳಿದಾಗ ಆ ವ್ಯಕ್ತಿ, ಆಯಿತು ಮೇಡಮ್, ಇನ್ನು ಮುಂದೆ ಯಾವತ್ತೂ ಅವ್ರಿಗೆ License ಸಿಗಬಾರ್ದು, ಹಾಗೆ ಮಾಡ್ತೀನಿ ಮೇಡಮ್ ಅಂತ ಹೇಳ್ತಾನೆ. ಈ ಕಡೆ ಭಾಗ್ಯ ಫೋನ್ ರಿಸೀವ್ ಮಾಡದೇ ಇರೋ ಕಾರಣಕ್ಕೆ ತಾನೇ ಆಫೀಸ್ಗೆ ಬರ್ತಾಳೆ. ತೊಗೊಂಡಿರೋ ಫುಡ್ನ ಇವತ್ತು ಲ್ಯಾಬಿಗೆ ಕಳಿಸೋಕೆ ಆ ಆಫೀಸರ್ ಹೇಳಿರ್ತಾನೆ. ಕ್ಲರ್ಕ್ ಆ ಫುಡ್ನ ಒಯ್ಯೋದನ್ನು ನೋಡಿ ಭಾಗ್ಯ, ಏನು ಮಾಡ್ತಾ ಇದ್ದೀರಾ, ಇದು ನಾವೇ ಕೊಟ್ಟಿರೋ ಫುಡ್ ಅಲ್ವಾ, ಅಂದರೆ ನಿನ್ನೆ ನೀವು ಕೊಟ್ಟಿಲ್ವಾ, ಇವತ್ತು ಕೊಡ್ತಾ ಇದ್ದೀರಾ ಅಂತ ಹೇಳಿ ಆ ಬಾಕ್ಸ್ನ ಓಪನ್ ಮಾಡ್ತಾಳೆ. ಸೊ ಈ ಸಂಚಿಕೆ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.